ಅಜೀಂ ಪ್ರೇಮ್ಜಿ ವಿದ್ಯಾರ್ಥಿ ವೇತನ 2025. ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೀವು ಹೊಸಬರಾಗಿದ್ದರೆ ಇಂತಹ ವಿದ್ಯಾರ್ಥಿ ವೇತನ ಮತ್ತು ಉದ್ಯೋಗಾವಕಾಶ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Azim Premji Foundation ವತಿಯಿಂದ ನೀಡಲಾಗುವ ಈ ವಿದ್ಯಾರ್ಥಿ ವೇತನ ಶಿಕ್ಷಣ ಮತ್ತು ಸಾಮಾಜಿಕ. ಯಾರು ಈ ಅರ್ಜಿ ಹಾಕ್ಬೋದು ಅಂತ ನೋಡೋದಾದರೆ, ಭಾರತದ ಎಲ್ಲೆಡೆ ವಿದ್ಯಾರ್ಥಿಗಳು, ವಿಶೇಷವಾಗಿ ಶಿಕ್ಷಣ ಸಂಬಂಧಿತ ಹೈಯರ್ ಎಜುಕೇಷನ್ ಯಾರ್ಯಾರು ಓದ್ತಿದ್ದೀರಾ. ಹೇಗೆ ಅರ್ಜಿ ಹಾಕೋದು ಅಂತ ನೋಡೋದಾದರೆ, Azim Premji Foundation ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದ್ರ ಮುಖಾಂತರ ನೀವು ಕ್ಲಿಕ್ ಮಾಡಿ ಕ್ರೋಮ್ ಮುಖಾಂತರ ನೀವು ವೆಬ್ಸೈಟ್ನ ಲಾಗಿನ್ ಆಗ್ಬೋದು. ಅದಾದಮೇಲೆ ಆನ್ಲೈನ್ ಅರ್ಜಿ ನಮೂನೆ ಭರ್ತಿ ಮಾಡಬೇಕಾಗುತ್ತೆ. Academic certificate, ID proof, statement of purpose ಹೀಗೆ ಬೇಕಾದ ದಾಖಲೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಡೆಡ್ಲೈನ್ ಮುಂಚೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದೆಲ್ಲ ಡಾಕ್ಯುಮೆಂಟ್ಸು ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಅರ್ಜಿ ಪ್ರಕ್ರಿಯೆ ಈಗಾಗಲೇ ಶುರು ಆಗಿದೆ. Azim Premji Foundation ಅಧಿಕೃತ ವೆಬ್ಸೈಟ್ ನೋಡ್ತೀರಿ. ಕೊನೆ ಕ್ಷಣದವರೆಗೂ ಕಾಯಬೇಡಿ. ಅಗತ್ಯ ದಾಖಲೆಗಳನ್ನು ಈಗಾಗಲೇ ಸಿದ್ಧಪಡಿಸ್ಕೊಂಡು ಅದನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡೋದಕ್ಕೆ ರೆಡಿ ಇಟ್ಕೊಳ್ಳಿ. ಆ ಲಾಗಿನ್ ಪೇಜ್ನ ಎಂಟರ್ ಮಾಡಬೇಕಾದ್ರೆ ಯೂಸರ್ ID SMS ಬರುತ್ತಾ, SMS ಅಲ್ಲಿರೋ ಯೂಸರ್ ID ಮತ್ತು ಪಾಸ್ವರ್ಡ್ ಏನು ಸೆಟ್ ಮಾಡಿರ್ತೀರ ಅದನ್ನು ಅಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಫಸ್ಟು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲೊಂದು ಸ್ಯಾಂಪಲ್ ಇದೆ, ಅದನ್ನು ಕೂಡ ನೀವು ವೀಕ್ಷಿಸ್ಬೋದು. ಯಾವ ಥರ ಸಿಗ್ನೇಚರ್ ಇರಬೇಕಾಗುತ್ತೆ ಅದನ್ನು ಕೂಡ ಇಲ್ಲಿ ನೋಡ್ಬೋದು. ಅದಾದಮೇಲೆ ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು ಕಡೆ, ಸಿಗ್ನೇಚರ್ ಒಂದು ಕಡೆ, ಅಲ್ಲಿ ಫಾರ್ಮ್ಯಾಟ್ಸ್ ಕೊಟ್ಟಿದ್ದಾರೆ. ಎಷ್ಟು ಆಧಾರ್ ಕಾರ್ಡು, ಆಧಾರ್ ಕಾರ್ಡಲ್ಲಿ ಇಷ್ಟು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಯಾವ ಥರ ಇರಬೇಕು, ಆಮೇಲೆ ಸ್ಯಾಂಪಲ್ ಹೆಂಗಿರಬೇಕು ಅಂತ ಅಲ್ಲಿದೆ. ಅದಾದಮೇಲೆ ಅದು ಬ್ಯಾಂಕ್ ಡೀಟೇಲ್ಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಂದರೆ bank holder name, account holder name, parents name, ಆಮೇಲೆ ಅಕಸ್ಮಾತ್ ಪೇರೆಂಟ್ಸ್ ಇದ್ದರೆ ಜಾಯಿಂಟ್ ಅಕೌಂಟ್ ಇದ್ದಾಗ ಬ್ಯಾಂಕ್ IFSC ಕೋಡು, ಅದಾದಮೇಲೆ ಕಾರ್ಡು. ಇಲ್ಲೊಂದು ಸ್ಯಾಂಪಲ್ ನೋಡಿಸ್ತಾ ಇದ್ದೀನಿ, ಅದೇ ಥರ ಇರಬೇಕು. ನೆಕ್ಸ್ಟು ಅಲ್ಲಿ ಕ್ರೈಟೀರಿಯಾ ಕೊಟ್ಟಿದ್ದಾರೆ, ಯಾವ ಥರ ಇರಬೇಕು, ಎಷ್ಟು KB ಒಳಗಿರಬೇಕು, ಫಾರ್ಮೆಟ್ ಎಷ್ಟು ಅಂತ ಅದೆಲ್ಲ ನೋಡ್ಕೊಳ್ಳಿ. ಆಮೇಲೆ ಯಾವ ಸ್ಟೇಟ್ದು ಅಂತ ಅಲ್ಲಿ ಫಸ್ಟೇ ಸೆಲೆಕ್ಟ್ ಮಾಡಿರ್ತೀರ, ಇಲ್ಲ ಅದನ್ನೇ ಸೆಲೆಕ್ಟ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ 12th mark sheet upload ಮಾಡಬೇಕಾಗುತ್ತೆ. ನೋಡಿ, ಇಲ್ಲೊಂದು ಸ್ಯಾಂಪಲ್ ಇದೆ. ಅದೇ ಥರನೇ ಸೇಮು ಎಲ್ಲನೂ ಯಾವ ಫಾರ್ಮೆಟು ಎಷ್ಟು KB ಒಳಗಡೆ ಇರಬೇಕು ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದಷ್ಟೇ ಇರಬೇಕು. ಅಡ್ಮಿಷನ್ ಪ್ರೂಫ್ಗೆ ಎರಡು ಡಾಕ್ಯುಮೆಂಟ್ಸ್ ನೀವು ಹಾಕ್ಬೋದು. ಒಂದು ಫೀಸ್ ರೆಸಿಪ್ಟ್ ಒಂದು, ಅದಾದಮೇಲೆ ಬೊನಾಫೈಡ್ ಸರ್ಟಿಫಿಕೇಟು. ಬೊನಾಫೈಡ್ ಸರ್ಟಿಫಿಕೇಟ್ ನೀವು ಈ ಇಯರ್ ಮಾತ್ರ ತೊಗೋಬೇಕಾಗುತ್ತೆ. ಇನ್ ಕೇಸ್ ಯಾರಾದರೂ ಇದ್ರ ಮಧ್ಯ ಪೇಜ್ನ ಕ್ಲೋಸ್ ಮಾಡಿದ್ರೆ, ನೀವು ಅಪ್ಲಿಕೇಶನ್ ನಂಬರ್ ಕೆಳಗಡೆ ನಂಬರ್ ಇದೆಯಲ್ಲ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿದ್ರೆ ಅದೇ ಪೇಜ್ಗೆ ವಾಪಸ್ ಬರ್ತೀರಾ. ಇದೇ ಥರ ಇನ್ನಷ್ಟು ಮಾಹಿತಿಗಳಿಗಾಗಿ, ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಮತ್ತೊಂದು ಹೊಸ ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ till then, take care, bye.
ಕೆಲಸಕ್ಕಾಗಿ ಅಲೆಯಬಾರದು, ಮತ್ತೊಬ್ಬರ ಹತ್ರ ಹೋಗಿ ಹೋಗಿ ನಿಲ್ಲಬಾರದು. ಸ್ವಾಭಿಮಾನ ಇರ್ಬೇಕು. ಹೇಗೆ ಇರ್ಲಿ ನಾನು, this is my life and I will be the hero of my life. ನನ್ನ ಬದುಕಿನ ನಾಯಕ ನಾನೇ.